ಪುನೀತ್ ಕುಮಾರ್, ಹಾಸನ್ ಡಿಸ್ಟಿಕ್, ಅರ್ಕೂಡ್ ತಾಲೂಕ್, ಕೊಡಗೇಹಳ್ಳಿ ಗ್ರಾಮದನು. ಮತ್ತು ನಮ್ಮದು 2 ಎಕರೆ ಅಡಿಕೆ ತೋಟ ಇದೆ. ಇಲ್ಲಿ ನೋಡಿ, ಇಲ್ಲಿ ನೋಡ್ತಿದ್ರೆ ಇದೆ. ಮತ್ತು ಇಲ್ಲಿ ನಾನೊಂದು ವೇರಿಯೇಷನ್ ತೋರಿಸ್ತೀನಿ ನೋಡಿ. ಇಲ್ಲಿ ಬನ್ನಿ, ಈ ಮರಗಳನ್ನ ನೋಡಿ, ಇದು ನಮ್ಮದೇನೆ ಮತ್ತು ಈ ಸೈಡು ನಮ್ಮದೇನೆ. ಇದರಲ್ಲಿ ಇದು ಹಳ್ಳುದ್ರದು ಮತ್ತು ಮರ ಅಷ್ಟೊಂದು ಹೆಲ್ದಿ ಆಗಿಲ್ಲ, ಹೆಲ್ದಿ ಆಗಿಲ್ಲ. ನೀನು ನೋಡಿ, ಮತ್ತು ಇದನ್ನು ನೋಡಿ, ಅಷ್ಟೊಂದು ಹೆಲ್ದಿ ಆಗಿಲ್ಲ. ನಾನು ಯೂಸ್ ಮಾಡಿ ಬೇರೆ ಕಂಪ್ನಿದ ಫರ್ಟಿಲೈಸರ್ ಯೂಸ್ ಮಾಡ್ತಿದ್ದೀನಿ, ಆದರೆ ಅಷ್ಟೊಂದು ಏನು ಡೆವಲಪ್ಮೆಂಟ್ ಬಂದಿಲ್ಲ. ಆದರೆ ಈ ಸತಿ ನಾನು ಇಲ್ಲಿ ನೋಡಿ, ನಾನು ತೋರಿಸ್ತೀನಿ. ಈ ಮರನ ನೋಡಿ ಮತ್ತು ಈ ಮರನ ನೋಡಿ. ಈ ಸತಿ ಏನಕ್ಕೆ ಇಷ್ಟು ಚೆನ್ನಾಗಿದೆ ಅಂದರೆ, ಒಬ್ಬರು ನಮ್ಮ ಸ್ನೇಹಿತರು IL fertiliser ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾಯಿದ್ದಾರೆ. ಅವರು ರೆಕಮೆಂಡ್ ಮಾಡಿದರು, ನೀವು IL ಫರ್ಟಿಲೈಸರ್ನ ನ್ಯೂಟ್ರಿಕಿಟ್ ಯೂಸ್ ಮಾಡಿ ಮತ್ತು ಬೇವಿನ ಹಿಂಡಿ ಮಿಕ್ಸ್ ಮಾಡಿ 250ರಿಂದ 300 ಗಿಡಕ್ಕೆ ಯೂಸ್ ಮಾಡಿ ಅಂತ ಹೇಳಿದರು. ನಾನು ಅಯ್ಯೋ ಇರಲಿ ಅಂದ್ಕೊಂಡು ನಾನು ಏನು ಮಾಡಿದೆ, ಈ 4 ಲೈನ್ಗೆ ನಾನು ಯೂಸ್ ಮಾಡಿದ್ದೀನಿ. ಆ ಯೂಸ್ ಮಾಡಿದ್ಮೇಲೆ ನಮ್ಗೆ ಏನು ಬಂದಿದೆ, ಒಳ್ಳೆ ರಿಸಲ್ಟ್ ಬಂದಿದೆ. ನೋಡಿ, ಈ ಬ್ಯಾಗು ನ್ಯೂಟ್ರಿಕಿಟ್ IL ಫರ್ಟಿಲೈಸರ್ನ ನ್ಯೂಟ್ರಿಕಿಟ್ ಬ್ಯಾಗು, ಇದರಲ್ಲಿ 6 ಬ್ಯಾಗ್ ಇರ್ತದೆ ಇದರೊಳಗಡೆ. ಅದನ್ನು ನಾವು ಮಿಸ್ ಮಾಡಿಕೊಂಡು ಎಲ್ಲದಕ್ಕೂ ಹಾಕಬೇಕು, ಎಲ್ಲದಕ್ಕೂ ಹಾಕಬೇಕು. ಅದಾದ ನಂತರ ನೋಡಿ, ಈ ಸತಿ ಈ 4 ಲೈನ್ ಯೂಸ್ ಮಾಡೋದ್ರಿಂದ ನನಗೆ ತುಂಬ ಬೆಸ್ಟ್ ರಿಸಲ್ಟ್ ಬಂದಿದೆ. ನಾನು ಏನು ಹೇಳ್ತಿದ್ದೀನಿ ಅಂದರೆ, ನಮ್ಮ ರೈತ ಬಾಂಧವರಿಗೆ, ಈ ಸತಿ ನೀವು ನಾನು ಹೆಂಗೆ ಯೂಸ್ ಮಾಡಿದೆ ಅದನ್ನು ನೀವು ಯೂಸ್ ಮಾಡಿ. ಇಲ್ಲಿ ಈ ಸೈಡ್ ನೋಡಿ ಮತ್ತು ಈ ಸೈಡ್ ನೋಡಿ, ಅದರಿಂದ ಬೆಸ್ಟ್ ರಿಸಲ್ಟ್ ಬಂದಿದೆ. ನಾವು ಏನು ಮಾಡೋಣ, ನಾನು ಈ ಸತಿ ತುಂಬ ಖುಷಿ ಆಯಿತು. ಇನ್ನು ಆ ಕಡೆ ಗಿಡಕ್ಕೆ, ಆ ಕಡೆ ಮರಗಳಿಗೆ ನಾನು ಹಾಕಲಿಲ್ಲ ಅಂತ ತುಂಬ ಗಿಲ್ಟ್ ಫೀಲ್ ಆಯ್ತೈತೆ. ಅದರಿಂದ ನಾನು ಇನ್ನು ಮುಂದೆ IL fertiliser ನ್ಯೂಟ್ರಿಕಿಟ್ನ ನಾನು ಯೂಸ್ ಮಾಡ್ತೀನಿ. ಮತ್ತೆ ನೋಡಿ, ಈ ಮರದಲ್ಲಿ ಈ ನ್ಯೂಟ್ರಿಕಿಟ್ ಯೂಸ್ ಮಾಡಿದೀವಲ್ಲ, ಇದರಲ್ಲಿ ಇದಕ್ಕೆ ಬೇಕಾದಂಥ ಆಹಾರ ಇದರಲ್ಲೇ ಸಿಗ್ತದೆ. ಮತ್ತೆ ನೋಡಿ ಎಷ್ಟು ಹೆಲ್ದಿ ಆಗೈತೆ. ಮತ್ತೆ ನಾನೇನು ಹೇಳ್ತೀನಿ ಅಂದರೆ, ಇದನ್ನ ಯೂಸ್ ಮಾಡಿ. ಆ ಕಡೆ ನಾನು ಬೇರೆ ಕಂಪ್ನಿದ ಬೆಳೆಸಿದ್ದೀನಿ, ಆದರೆ ಮರನೂ ಚೆನ್ನಾಗಿಲ್ಲ ಮತ್ತು ಡೆವಲಪ್ಮೆಂಟು ಇಲ್ಲ. ಆದರೆ ನಾನು ಈ ಸತಿ ನಾನು ನ್ಯೂಟ್ರಿಕಿಟ್ ಯೂಸ್ ಮಾಡೋದ್ರಿಂದ ಮರಗಳೆಲ್ಲ ನೋಡಿ ತುಂಬ ಚೆನ್ನಾಗಿ ಬಂದೈತೆ. ಮತ್ತು ನಾನೇನು ರೆಕಮೆಂಡ್ ಮಾಡ್ತೀನಿ ಅಂದರೆ, ರೈತ ಮಿತ್ರರಿಗೆ ಇದನ್ನು IL ಫರ್ಟಿಲೈಸರ್ನ ನ್ಯೂಟ್ರಿಕಿಟ್ನ ಯೂಸ್ ಮಾಡಿ. ಯೂಸ್ ಮಾಡಿದ ನಂತರ ನೋಡಿ ಮರಗಳು ಹೆಂಗೆ ಇದೆ, ಹೆಲ್ದಿಯಾಗಿದೆ. ಮತ್ತು ಬೆಸ್ಟ್ ಆದಂಥ ನ್ಯೂಟ್ರಿಕಿಟ್ಟು ನಮಗೆ ಸಿಕ್ಕೈತೆ. ಅದರಿಂದ ನಮ್ಗೆ ತುಂಬ ಸಂತೋಷ. ಅದರಿಂದ ನಾನೇನು ಹೇಳ್ತೀನಿ ಅಂದರೆ, IL ಫರ್ಟಿಲೈಸರ್ನ ನ್ಯೂಟ್ರಿಕಿಟ್ನ ಬಳಸಿ ನಿಮ್ಮ ಗಿಡವನ್ನು, ನಿಮ್ಮ ತೋಟವನ್ನು ತುಂಬ ಹೆಲ್ದಿಯಾಗಿ. ಮತ್ತು ನಾನೇನು ಹೇಳ್ತೀನಿ ಅಂದರೆ, ಇದು ಈ ಮೊದಲೇ ಫಸಲು ಇದು. ಈ ಸತಿ ನಾನೇನು ಅಷ್ಟೊಂದು ಎಕ್ಸ್ಪೆಕ್ಟೇಷನ್ ಇಟ್ಟಿರಲಿಲ್ಲ, ಆದರೆ ಈ ಸತಿ ತುಂಬ ಮರ ಚೆನ್ನಾಗಿದೆ. ನಾನು ಮುಂದಿನ ದಿನಗಳಲ್ಲಿ ನಾನು ಒಳ್ಳೆ ಬೆಸ್ಟ್ ರಿಸಲ್ಟ ನಾನು ಕಂಡ್ಕೊಳ್ತೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ.